ಇನ್ನು ಮೂವತ್ತು ವರ್ಷ ಜಾಸ್ತಿ ಆದರೂ ಕೂಡ ಉಳ್ಳಾಲ ನಗರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಯಾವುದೇ ಇವತ್ತು ವಿದ್ಯುತ್ ಶಕ್ತಿನ ಅಭಾವ ಉಂಟಾಗಬಾರ್ದು. ಅದು ಎಷ್ಟೇ ಫ್ಯಾಕ್ಟ್ರಿ ಬರಲಿ, ಎಷ್ಟೇ ಬಿಲ್ಡಿಂಗ್ಸ್ ಬರಲಿ, ಎಷ್ಟೇ ಇವತ್ತು ಯೋಜನೆಗೆ ಬರಲಿ. ಅದಕ್ಕಾಗಿ ಇವತ್ತಿನ ಮೂವತ್ತೆರಡು ಕೆ ವಿಯನ್ನು ಒನ್ ತರ್ಟಿ ಕೆ ವಿ ಆಗಿ ಪರಿವರ್ತನೆ ಮಾ ಒನ್ ಟೆನ್ ಕೆ ವಿ ಆಗಿ ಪರಿವರ್ತನೆ ಮಾಡಲಿಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿ ಇದೀಗ ಟೆಂಡರ್ ಆಗಿದೆ ತೊಂಬತ್ತಾರು ಕೋಟಿ ರೂಪಾಯಿ ಯೋಜನೆಯಲ್ಲಿ. ನಮ್ಮ ಕೋಟೆಪುರದಿಂದ ಉಳ್ಳಾಲಕ್ಕೆ ಸಂಪರ್ಕಿಸುವಂತಹ ಒಂದು ಐತಿಹಾಸಿಕ ಒಂದು ಸೇತುವೆ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ. ಈಗ ಅದಕ್ಕೆ ಎಲ್ಲ ಹಂತ ಕೂಡ ಅಪ್ರೂವ್ ಆಗಿ ಟೆಂಡರ್ ಕರೀಲಿಕ್ಕೆ ಇವತ್ತು ಸೂಚಿಸಲಾಗಿದೆ. ಇದು ನಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಇದು ಮಂಗಳೂರು ನಗರಕ್ಕೆ ಕೂಡ ಇವತ್ತು ಪ್ರಯೋಜನ ಇವತ್ತು ಆಗ್ತದೆ. ಯಾಕಂತ ಹೇಳಿದ್ರೆ ವಾಹನ ಸಂಚಾರ ಇನ್ನು ಬಹಳಷ್ಟು ದಟ್ಟಣೆ ಕಡಿಮೆ ಆಗ್ತದೆ. ಒಂದು ತಾವು ಈಗಾಗಲೇ ಅವತ್ತು ಮಾಡಿದಂಥ ಯೋಜನೆ ನಮ್ಮ ಮಹಾಕಾಳಿ ಅಂಡರ್ ಗ್ರೌಂಡ್ ಪಾಸ್ ಆಗಿ ಕೂಡ ಇದು ಉಳ್ಳಾಲ ಕೂಡ ಬಹಳ ಪ್ರಯೋಜನ ಆಗುವಂಥದ್ದು. ಈ ಒಂದು ಬ್ರಿಡ್ಜ್ ಆದ್ರೆ ಆಲ್ಟರ್ನೇಟಿವ್ ರಸ್ತೆ, ಮತ್ತೆ ಹೈವೇ ಬಿಟ್ಟು ಹೈವೇ ಬಿಟ್ಟು ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೆ ಸಂಪರ್ಕಿಸುವಂತ ಇಷ್ಟು ದೊಡ್ಡ ಸೇತುವೆ ಎಲ್ಲಿಯೂ ಕೂಡ ಇಲ್ಲ. ಇದು ಒಂದೂವರೆ ಕಿಲೋಮೀಟರ್ನ ಉದ್ದ ಎಷ್ಟು ಇದು ನೇತ್ರಾವತಿ ಬ್ರಿಡ್ಜ್ ಇದೆಯಾ ಅಷ್ಟೇ ಪ್ಯಾರಲ್ ಆಗಿ ಬರ್ತದೆ, ಮತ್ತೆ ಸಮುದ್ರಕ್ಕೆ ಅಷ್ಟೇ ಹತ್ತಿರದಲ್ಲಿರ್ತದೆ. ಇದು ಬರೀ ಒಂದು ವಾಹನ ಸಂಚಾರ ಆಗುವಂತ ಒಂದು ಸೇತುವೆ ಮಾತ್ರ ಅಲ್ಲ, ಇದು ಇಡೀ ಪ್ರವಾಸೋದ್ಯಮವನ್ನು ಇವತ್ತು ಆಕರ್ಷಿಸುವಂತ ದೊಡ್ಡ ಮಟ್ಟದ ಬ್ರಿಡ್ಜ್ ಆಗಿದೆ. ನಾವು ವಿದೇಶದಲ್ಲಿ ಹೋದಾಗ ನಾವು ನೋಡಿದ್ದೇವೆ, ಬ- ಬರೇ ಒಂದು ಬ್ರಿಡ್ಜಿನಿಂದಾಗಿ ಎಷ್ಟೋ ಇನ್ಕಮ್ ಇವತ್ತು ಆಗ್ತಾ ಇದೆ. ಅದರ ಕೆಳಗಡೆ ಇವತ್ತು ಸಂಪೂರ್ಣವಾಗಿ ಬ್ಯೂಟಿಫಿಕೇಶನ್ ಮಾಡ್ಲಿಕ್ಕೆ ಕೂಡ ಮೂವತ್ತು ಕೋಟಿ ರೂಪಾಯಿ ಯೋಜನೆ ರೂಪಿಸಲಾಗಿದೆ. ಅದನ್ನ ಮುಂದೆ ಅದರ ಅನುದಾನ ಬಿಡುಗಡೆ ಮಾಡ್ತೇನೆ. ಅಲ್ಲಿ ಹೋಟೆಲ್ಸ್, ರೆಸ್ಟೋರೆಂಟ್ಸ್, ಪಾರ್ಕ್ಸ್ ಮತ್ತು ಬೋಟ್ ಜಟ್ಟಿಗಳು, ಮತ್ತು ಅಲ್ಲಿ ಬರುವಂತ ದ್ವೀಪದಲ್ಲಿ ಕೂಡ ನೇರವಾಗಿ ಬ್ರಿಡ್ಜ್ ಇಂದ ಜನಸಾಮಾನ್ಯರಿಗೆ ಇಳಿದು ಹೋಗ್ಲಿಕ್ಕೆ, ಯಾಕಂದ್ರೆ ನಾವು ಒಂದು bay view, sea view bay ಮಾಡಿದ್ದೇವೆ ಈ ಬ್ರಿಡ್ಜಿನಲ್ಲಿ. ನೇರವಾಗಿ ಆ ದ್ವೀಪಕ್ಕೆ ಇಳಿಲಿಕ್ಕೆ ಸ್ಟೆಪ್ಸ್ ಕೂಡ ಮಾಡ್ತೇವೆ. ಬೋಟ್ ಸಂಚಾರ ಕೂಡ ಇವತ್ತು ಇದೆ. ಫ್ಯೂಚರ್ನಲ್ಲಿ ಯಾವ ರೀತಿ ಇದನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಹೋಗ್ಲಿಕ್ಕೆ ಬೇಕಾಗುವಂತೆಲ್ಲ ಅಂಶಗಳನ್ನು ಅದು ಈಗಾಗಲೇ ನಾವು ಅದಕ್ಕೆ ನಾವೊಂದು ಪ್ಲಾನ್ ಮಾಡಿ ಆ, ಇಟ್ಟಿದ್ದೇವೆ.
ನಿಮ್ಮ ಕ್ಷೇತ್ರದಲ್ಲಿ ಮುಡಿಪುದಿಂದ ಬಾಕ್ರಬೈಲ್ವರೆಗೆ ರೋಡ್ ಇಡೀ ಕಿತ್ತೋಗಿದೆ.
ಎಲ್ಲಿ ಹೋಗಿದೆ?
ಇದು ಯಾವುದು ಸರಿ ಇಲ್ಲ, ಅದರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಎಲ್ಲಿಂದ?
ಉಡುಪಿಯಿಂದ ಬಾಕ್ರಬೈಲ್
ಆಲ್ರೆಡಿ ಟೆಂಡರ್ ಅಲ್ಲ, ಆಲ್ರೆಡಿ ಕೆಲಸ ನೋಡಿ, ಕೆಲಸ ಸ್ಟಾರ್ಟ್ ಮಾಡೋದು ಪ್ರೊಟೆಸ್ಟ್ ಮಾಡ್ತಾರೆ.
ನಿನ್ನೆ ಪ್ರೊಟೆಸ್ಟ್ ಎಲ್ಲ ಆಗಿದೆ.
ಅದು ರಸ್ತೆ ನಾವು ನವೋದಯ ಸ್ಕೂಲ್ ತನಕ ಆಗಿತ್ತು. ನವೋದಯ ಸ್ಕೂಲಿಂದ ಬಾರ್ಡರ್ವರೆಗೆ ಮೂರುವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ, ಟೆಂಡರ್ ಆಗಿ, ಶಂಕುಸ್ಥಾಪನೆ ಕೆಲಸ ಪ್ರಾರಂಭ ಮಾಡಿ, ಎಲ್ಲಿ ಎಲ್ಲಿ ಮೋರಿ ಬೇಕು, ಎಲ್ಲಿ ಎಲ್ಲಿ ಅದು ಕೆಲಸ ನಡೀತಾ ಇದೆ. ನೀವು ಒಂದು ರೌಂಡ್ ಹೋಗಿ ಬಂದು ನಿಮಗೆ ಗೊತ್ತಾಗ್ತದೆ.
ಅಲ್ಲಿ ಡ್ರೈನ್ ಎಲ್ಲಿ ಬೇಕು, ಮೋರಿ ಎಲ್ಲಿ ಬೇಕಂತೇಳಿ ಕೆಲಸ ನಡೀತು. ಹದಿನೈದು ದಿವಸ ಆಯಿತು, ಹದಿನೈದು ದಿವಸ ಕೆಲಸ ನಡೀತಾ ಇದೆ. ಕೆಲವರಿಗೆ ಅದರ ಎ ಬಿ ಸಿ ವಿಷಯವನ್ನೇ ಗೊತ್ತಿರುವುದಿಲ್ಲ. ಈ ಕೆಲಸ ಮಾಡುವಾಗ ಒಂದು ಮಾಧ್ಯಮದಲ್ಲಿ ಒಂದು ಪ್ರಚಾರ ಬರ್ಬೇಕಂತೇಳಿ ಬಂದು ನಿಲ್ತಾರೆ. ಆ ಇದರಲ್ಲಿ ಅಲ್ಲಿಯ ತನಕ ಕೆಲಸ ಮಾಡೋ ತನಕ ಅವ್ರಿಗೆ ಏನು ಕೂಡ ಸಬ್ಜೆಕ್ಟ್ ಏನಾಗ್ತದೆ ಅಂತ ಗೊತ್ತಿರುವುದಿಲ್ಲ. ನೀವು ಅಲ್ಲಿ ಒಮ್ಮೆ ಹೋಗಿ ನೋಡಿ ಬನ್ನಿ. ಆ ಒಂದು ಕ್ಷೇತ್ರದಲ್ಲಿ ಆ ಬಾರ್ಡರ್ ತನಕ ಕೂಡ ಬರೀ ಡಾಮರೀಕರಣ ಮಾಡಿಕೊಂಡು ಹೋಗುದಲ್ಲ, ನೀರು ಕರೆಕ್ಟ್ ಫ್ಲೋ ಆಗಬೇಕು, ಮೋರಿ ಕರೆಕ್ಟ್ ಸಿಗಬೇಕು ಅಂತ ಎಲ್ಲ ಕೆಲಸ. ಮತ್ತೆ ಎಲ್ಲಿ ಕೆಲ ಹೈಟಲ್ಲಿ ಇತ್ತು ಅದನ್ನೆಲ್ಲ ಲೆವೆಲ್ ಮಾಡಿಕೊಂಡು ಕೆಲಸ ಇವತ್ತು ನಡೀತಾ ಇದೆ.
ಯಾವಾಗ ಮುಗೀತದೆ?
ಎಲ್ಲ ಆದಷ್ಟು ಬೇಗ ಮುಗೀತದೆ. ಇದಕ್ಕೆ ನಮಗೆ ನಾವು ನೋಡಿ, ಕೆಲಸ ಸ್ಟಾರ್ಟ್ ಆದ ನಂತರ ಕೆಲಸ ಚೆನ್ನಾಗಿ ಆಗಬೇಕು. ನಾನೇ ಹೋಗಿ ಅದಕ್ಕೆ ಶಂಕುಸ್ಥಾಪನೆ ನವೋದಯ ಸ್ಕೂಲ್ ಮುಂದೆ ಅದನ್ನು ಮಾಡಿದ್ದೇನೆ. ಆ ಊರವರೆಲ್ಲ ಸಂತೋಷದಿಂದ ಇದ್ದಾರೆ. ಮೊನ್ನೆ ನಾವು ಕೂಡ ಇನ್ಸ್ಪೆಕ್ಷನ್ ಕೂಡ ನಾವು ಇವತ್ತು ಮಾಡಿ ಬಂದಿದ್ದೇನೆ. ಸೊ ಊರವರ ಜವಾಬ್ದಾರಿಯನ್ನು ಕೆಲಸ ಆಗುವಾಗ ಸಂ ಕೆಲಸ ಮಾಡೋರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಅದರಲ್ಲಿ ಹೆಚ್ಚು ಕಮ್ಮಿಯನ್ನು ಗೊತ್ತಾದ್ರೆ ಇಂಜಿನಿಯರ್ ಮತ್ತು ನಮ್ಮ ಗಮನಕ್ಕೆ ತರಬೇಕು.
ಬ್ರಹ್ಮರಕೂಟ್ಲು ಒಂದು ಟೋಲ್ ಗೇಟ್ ಇದೆ, ಈಗ ಇನ್ನೊಂದು ಟೋಲ್ ಗೇಟ್ ಸೆಟ್ ಆಗ್ತಾ ಇದೆ. ಈಗ ಕೇರಳದಲ್ಲಿಯೂ ಒಂದು ಟೋಲ್ ಗೇಟ್ ಓಪನ್ ಮಾಡಿ ವಿದಿನ್ ಡೇಸ್ ಅವರು ಪ್ರತಿಭಟನೆ ಮಾಡಿ ಮುಚ್ಚಿಸಿದ್ದಾರೆ. ಈಗ ಇಲ್ಲಿ ಇದರ ಬಗ್ಗೆ ಏನಾದ್ರು ಮೂರು ಕಿಲೋಮೀಟರ್ ಇನ್ನೊಂದು ಟೋಲ್ ಬರ್ತದೆ. ತಲಪಾಡಿಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಒಂದು ಟೋಲ್ ಇದೆ, ಅಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗುದು ಬ್ರಹ್ಮರಕೂಟ್ಲು, ಮತ್ತೆ ಪುನಃ ಮೂವತ್ತು ಕಿಲೋಮೀಟರ್.
ಸ್ಟಾರ್ಟಿಂಗ್ ಅಬ್ಬ ನಮ್ದು ಸ್ಟ್ರೈಟ್ ಹೋಗ್ತದೆ, ಆ ರೋಡೇ ಬೇರೆ, ಈ ರೋಡೇ ಬೇರೆ.
ಅಲ್ಲ, ಕೇರಳದಿಂದ ಬರುವುದು ಅದೇ ರೋಡ್.
ಹೌದು, ಆಯ್ತಕ್ಕೆ ಈ ರೋಡಿಗಿದೆ ಈಗ ಆಗುವಂಥದ್ದು. ಇದು ಬಹುಶಃ ಸ್ಥಳೀಯ ಮಟ್ಟದ ಶಾಸಕರು ಮತ್ತು ಸಂಸದರು ಕೂತ್ಕೊಂಡು ಸಹ ಅಧಿಕಾರಿ ಚರ್ಚೆ ಮಾಡಿಕೊಂಡು ಜನರಿಗೆ ಒಂದು ಕ್ಲಾರಿಟಿ ಕೊಡಬೇಕು. ಅದು ನಾನು ಅವ್ರಿಗೆ ಸೂಚಿಸ್ತೇನೆ. ಆ್ಯಕ್ಚುಲಿ ಕಾನೂನು ಎಲ್ಲಿ ಬರಬೇಕು, ಯಾಕೆಂತ ಪ್ರತಿಯೊಂದು ನೋಡಿ, ಪ್ರತಿಯೊಂದು ಎನ್ ಎಚ್ ಐ ಕೆಲಸ ಆಗುವಾಗ there is M O U between the district administration N H I. ಈ ಎಂ ಒ ಯು ಏನಂತೇಳಿ ಬಹಿರಂಗಪಡಿಸಬೇಕು. ಎಲ್ಲಿ ಸರ್ವಿಸ್ ರೋಡ್ ಬರ್ತದೆ, ಎಲ್ಲಿ ಬಸ್ ಸ್ಟ್ಯಾಂಡ್ ಬರಬೇಕು, ಎಲ್ಲಿ ಲೈಟಿಂಗ್ಸ್ ಹಾಕಬೇಕು, ಇದು ಯಾವುದಕ್ಕೂ ಜನರಿಗೆ ಸಿಗ್ತಾ ಇಲ್ಲ. ನಾನು ಹೇಳುವಂಥದ್ದು ಎಂ ಒ ಯು ಅಲ್ಲಿ ಬಹಳ ಸ್ಪಷ್ಟವಾಗಿದೆ. ಯಾಕೆ ಯಾವುದೇ ಒಂದು ಡೆವಲಪ್ಮೆಂಟ್ ವರ್ಕ್ ಆ ಊರವರಿಗೆ ಪ್ರಯೋಜನ ಆಗ್ಬೇಕಂತ ಮಾಡುವಂಥದ್ದು. ಅದಕ್ಕೆ ಬೇಕಾದ ಎಂ ಒ ಯು ಎಲ್ಲ ಕೂಡ ಇವತ್ತು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾರೆ.
ಆ ಎಂ ಒ ಯುದಲ್ಲಿ ಟೋಲ್ ಗೇಟು ಬರುತ್ತಾ?
ಅದ ಎಲ್ಲ ಕೂಡ ಇರ್ತದೆ ಎಂ ಒ ಯು ಅಲ್ಲಿ. ಎಷ್ಟು ಕಿಲೋಮೀಟರ್ ಬೇಕು, ಎಲ್ಲಿ ಇರಬೇಕು, ಎಲ್ಲಿ ಸರ್ವಿಸ್ ಲೈನ್ ಬರಬೇಕು, ಎಲ್ಲಿ ನಮ್ಮ ಇದು ನಮ್ಮ Bus stand ಬರಬೇಕು, ಎಲ್ಲಿ ಫ್ಲೈಓವರ್ ಬರಬೇಕು, ಎಲ್ಲಿ ಆಂಬುಲೆನ್ಸ್ ಇಡಬೇಕು, ಏನು ಹೆಲ್ತ್ ಕೇರ್ ಕೊಡಬೇಕು, ಏನು ಇದೆಲ್ಲ ಕೂಡ ಇದೆ.
One side flyover.
Even toll gates.
Everything comes under that ಅಲ್ಲ, ಎಂ ಒ ಅಲ್ಲಿ ಹಾಗೆ ಇದು ಆಗುವಂಥದ್ದು. ಸೊ ಇದು ಸಂಸದರು ಶಾಸಕರು ಕೂತ್ಕೊಂಡು ಎನ್ ಎಚ್ ಎನ್ ಕರೆಸಿಕೊಂಡು ಜಿಲ್ಲಾಧಿಕಾರಿ ಕೂತ್ಕೊಳಿಸಿಕೊಂಡು ಚರ್ಚೆ ಆಗಬೇಕು. ಇದ್ರ ಬಗ್ಗೆ ನಾನು ಡಿಸ್ಟ್ರಿಕ್ಟ್ ಉಸ್ತುವಾರಿ ಮಂತ್ರಿ ಕೂಡ ನಾನು ಸೂಚಿಸ್ತೇನೆ. ಒಂದು ಆಗ ಜನರಿಗೆ ಒಂದು ಕ್ಲಾರಿಟಿ ಬರ್ತದೆ. ಎರಡನೇದು, ಇವತ್ತು ನಮ್ಮ ತಲಪಾಡಿಯಿಂದ ಇವತ್ತು ಆ,
ಕುಂದಾಪುರ.
ಈ ಕುಂದಾಪುರ ನಮ್ಮ ಇಲ್ಲಿ ತನಕ ಸುರತ್ಕಲ್ ತನಕ ಇದರ ರೀ ಡಿ ಪಿ ಆರ್ ಮಾಡಲಿಕ್ಕೆ ಕೂಡ ಪರ್ಮಿಷನ್ ಕೇಳಿದ್ದಾರೆ. ಒಮ್ಮೆ ಡಿ ಪಿ ಆರ್ಗೆ ಪರ್ಮಿಷನ್ ಕೊಟ್ಟ ತಕ್ಷಣ ಹಿಂದೆ ಆಗದಂಥ ತಪ್ಪನ್ನು, ಯಾಕೆ ಆಗ ಡಿ ಪಿ ಆರ್ ಮಾಡುವಾಗ ಅದರ ಬಗ್ಗೆ ಯಾರು ಕೂಡ ನೋಡಲಿಲ್ಲ. ಅವ್ರಿಗೆ ಹೇಗೆ ಬೇಕು ಗುತ್ತಿಗೆದಾರರಿಗೆ ಮತ್ತು ಇಂಜಿನಿಯರ್ಗೆ ಆ ರೀತಿ ಡಿ ಪಿ ಆರ್ ಮಾಡಿದರು. ನಮ್ಮ ತೊಕ್ಕೋಟಿನಲ್ಲಿ ಡಿ ಪಿ ಆರ್ ಮಾಡಿ ಕೆಲಸ ಸ್ಟಾರ್ಟ್ ಒಂದು ಒನ್ ಸೈಡ್ ಒನ್ ಸುರತ್ಕಲ್ ಸರ ಥರ ಒಂದು ಒನ್ ವೇಲಿ ಮಾತ್ರ ಫ್ಲೈಓವರ್ ಮಾಡಿದ್ರು. ನಾನೇ ಹೋಗಿ ಕಿತ್ತು ಬಿಸಾಡಿದೆ ಅದನ್ನು. ಆಗ ನನ್ನ ಮೇಲೆ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ರು. ನಾನು ಮತ್ತು ಪಬ್ಲಿಕ್ ಸೇರಿ ಅವ್ರು ಮಾಡಿದಂಥ ಇದನ್ನು ಕಿತ್ತು ಬಿಸಾಡಿದ ನಂತರ ಮತ್ತೆ ಆರು ತಿಂಗಳಾದ ನಂತರ ಡಬಲ್ ವೇ ಇದು ಫ್ಲೈಓವರ್ ಆಯಿತು ಇದರಲ್ಲಿ.
ಈ ಕೊಟ್ಟಾರ ಕೊಲ್ಲೂರು ಸುರತ್ಕಲ್ ಯಾಕೆ ಹಾಗೆ ಒಂದ್ ಸೈಡ್ ಮಾಡಿ?
ಆ ಟೈಮಲ್ಲಿ ಯಾಕೆಂದ್ರೆ ನಾವು ಡಿ ಪಿ ಆರ್ ನೋಡ್ತಿದ್ರೆ ಸಮಸ್ಯೆ, ಡಿ ಪಿ ಆರ್ ನೋಡ್ತಿದ್ರೆ ಇದು ಬೇಡ ನಮ್ಗೆ ಆಗೋದಿಲ್ಲ ಅಂತ ಆಟೋದಲ್ಲಿ ಕೂತ್ಕೊಳ್ತಿದ್ರೆ ಅವ್ರು ಚೇಂಜ್ ಮಾಡ್ತಾರೆ. ಸೊ ಈ ಸಲ ಡಿ ಪಿ ಆರ್ಗೆ ಅದು ಡಿ ಪಿ ಆರ್ ಮಾಡಲಿಕ್ಕೆ ಅದು ಆವಾಗ ನೋಡಿ ಯಾವ ಒಂದು ಕೆಲವೊಂದು ವಿಚಾರದಲ್ಲಿ ಬರ್ತದೆ.
ಯಾರು ಶಾಸ- ಶಾಸಕ ಸಂಸದರು ಇದ್ದಾರೆ ಅವರು ಹೊಣೆ.
ಈಗ ಒಬ್ಬೊಬ್ಬ ದೋಷಾರೋಪಣೆ ಮಾಡೋ ಟೈಮ್ ಅಲ್ಲ, ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ನಮ್ಮ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುವ ನಮ್ಮ ಜವಾಬ್ದಾರಿ.
ಕೇರ್ಲೆಸ್ ಮಾಡಿದ್ರು.
ನಾನು ಹೇಳ್ತೇನಲ್ಲ, ನಾವು ಕೆಲವು ನೋಡಿ ಉದ್ದೇಶಪೂರ್ವಕ ಯಾರು ಮಾಡ್ಲಿಕ್ಕಿಲ್ಲ, ಕೆಲವೊಂದು ವಿಚಾರದಲ್ಲಿ ಆಗಿರ್ತದೆ.
ಆಗ ಇದ್ದವರು ಯಾರಿದ್ದಾರೆ? ನೀವು
ಎಂ ಐ ನೋಡ್ಲಿಕ್ಕೆ ನಮ್ಗೆ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ, ಅಥವಾ ಶಾಲೆ ಮಟ್ಟದ ಇದರಲ್ಲಿ ಮಾಡಿ ಹಾಕಿ ಈಗ ಅದನ್ನಲ್ಲ, ಮುಂದೆ ಆಗುವಾಗ ಅದು ಸಮರ್ಪಕವಾಗಿ ಮಾಡಿಕೊಂಡು ನಾವು ಇವತ್ತು ಹೋಗ್ಬೇಕಾಗ್ತದೆ.
ಈಗ ಡಿ ಪಿ ಆರ್ ನೋಡಿದಿರಾ ಹೇಗೆ?
ಇಲ್ಲ, ಅದು ಪರ್ಮಿಷನ್ ಕೊಡ್ಬೇಕಲ್ಲ, ಪರ್ಮಿಷನ್ ಸಿಗ್ಬೇಕಷ್ಟೇ.
ಅಲ್ಲ, D P R final stage ನಲ್ಲಿ ಇದೆ ಅಂತ ಹೇಳಿದ್ರು
ಮೊನ್ನೆ ಡಿ ಡಿ ಸಿ ಹೇಳ್ತಾ ಇದ್ರು.
D P R final stage ಅಲ್ಲ, D P R ಮಾಡ್ಲಿಕ್ಕೆ ಪ್ರಿಪ್ರೇಷನ್ಗೆ ಅದು ಬಹುಶಃ ತುಂಬೆಯಿಂದ ನೀವು ಇದನ್ನು ಹೇಳುದು ಸುರತ್ಕಲ್ ಹೋಗುವಂಥದ್ದು ಇದು ಇದು ಇದು
D C ಅವರು. D P R preparation final stage preparation
ಅಲ್ಲ, ಇಲ್ಲಿ ಕೆಪೇಟೆ ನಂತೂರು ಮತ್ತೆ ಬೈಕಂಪಾಡಿವರೆಗೆ ಫ್ಲೈಓವರ್ ಎಲ್ಲ ಹೇಳ್ತಾ ಇದ್ರು.
ನೆಕ್ಸ್ಟ್. ಹೌದು. ಹ್ಮ್ ಬೈಕಂಪಾಡಿಯಿಂದ ಪಣಂಬೂರುವರೆಗೆ ಫ್ಲೈಓವರ್ ಎಲ್ಲಿ ತನಕ ಸೋತ್ ಹೌದು ಹೌದು ಸೋತ್
whole stretch ಅಲ್ಲ, ಹೋಲ್ ಸ್ಟ್ರೆಚ್ ಫ್ರಮ್ ಈ ಕಡೆಯಿಂದ B C road to B C road to Surathkal ಅಂತ
ಅಲ್ಲಲ್ಲ fly ಅದು ಆಗಿದೆ. ಅದಕ್ಕೆ ಡಿ ಪಿ ಆರ್ಗೆ ಅಪ್ರೂವಲ್ ಆಗಿದೆ, ಇದಕ್ಕೆ ಡಿ ಪಿ ಆರ್ಗೆ ಪರ್ಮಿಷನ್ ಕೇಳಿದ್ದಾರೆ.
ಇದಕ್ಕೆ ಈ ನಿಮ್ಮ ಸ್ಟ್ರೆಚ್ ಇದೆ.
ಸೊ ಒನ್ಸ್ ಅದು ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ತೊಕ್ಕೋಟ್ ಫ್ಲೈಓವರ್ ಅನ್ನು ಚೇಂಜ್ ಮಾಡಬೇಕು. ಯಾಕೆ ನಮ್ಗೆ ಉಳ್ಳಾಲ ಕೊಲೆಗೆ ಹೋಗ್ಲಿಕ್ಕೇನೆ ಆಗುದಿಲ್ಲ.
ಚೇಂಜ್ ಮಾಡಿ
ಕಲ್ಲಾಪಿನಲ್ಲಿ ಡೇಂಜರ್ ಅಂದ್ರೆ we have to develop it ಒಳ್ಳೆ ರೀತಿಯಿಂದ. ಅಲ್ಲಿ ಕಲ್ಲಾಪಿನ ಜಂಕ್ಷನ್ ಅಲ್ಲಿ ವಿಪರೀತವಾದ ವಾಹನಗಳು, ಅಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಮಳೆಯಲ್ಲಿ ಬಂದು ನೀರು ನಿಲ್ತದೆ.
ಫಸ್ಟ್ ಇಲ್ಲಿದ್ದು ಮಾಡಿ ಒಂದು ಕೆಪೇಟೆ ಮತ್ತೆ ನಂತೂರು.
ಇದು ಒಮ್ಮೆ ಆಗಿತ್ತು, ಮತ್ತೆ ಅದೇನಾಗಿದೆ ಗೊತ್ತಿಲ್ಲ, but they will do it.
Sir, ನೀವು ಕೋಟೆಪುರ ಉಳ್ಳಾಲ ಇದು
ಅದರಲ್ಲಿ
ಹತ್ತು ವರ್ಷ ಆಯ್ತು
ಸೇತುವೆ ಹೇಳಿದ್ದು ಕೋಟೆಪುರ ಮಂಗಳೂರು ಅಲ್ವಾ? ಕೋಟೆಪುರ ಟು ಮಂಗಳೂರು, ಉಳ್ಳಾಲ.
ಮಂಗಳೂರು ಬೋಲಾರ್ ಬೋಲಾರ.
ಬೋಳ ಬೋಳ ಹೇಳುವಾಗ ಕೋಟೆಪುರ ಉಳ್ಳಾಲ ಅಂತ ಹೇಳಿದ್ರು.
ಇದರ ಇತಿಹಾಸ ಏನಂತ ಹೇಳಿದ್ರೆ, ನೇತ್ರಾವತಿ ಬ್ರಿಡ್ಜ್ ಆಗುವ ಮುಂಚೆ ಕೇರಳದಿಂದ ಎಲ್ಲಾ ವಾಹನಗಳು ಬಂದು ನಿಲ್ತದೆ ಅಲ್ಲಿ, ಎಲ್ಲಿ ಕೋಟೆಪುರ.
ಕೋಟೆಪುರ ಟು ಬೋಳ.
ಅಲ್ಲಿ ಬಾರ್ಜಿನಲ್ಲಿ ಕೆಲವು ವಾಹನಗಳು ಈ ಕಡೆ ಬರ್ತಾ ಇತ್ತು.
ಇಲ್ಲಿಂದ ಬೋಲಾರದಿಂದ ಬಾರ್ಜಿನಲ್ಲಿ ಆಹಾರಗಳು ಇನ್ನಿತರ ವಸ್ತುಗಳೆಲ್ಲ ಹೋಗಿ ಅಲ್ಲಿ ಲೋಡ್ ಆಗಿ ಈ ಗಾಡಿಗಳು, ಅದಕ್ಕೆ ಆ ರಸ್ತೆ ಹೆಸರೇ ಮಂಗಳೂರು ಚೆರುವತ್ತೂರು ರಸ್ತೆ. ಈ ಸೋಮೇಶ್ವರದಿಂದ ನಾವು ಉಳ್ಳಾಲದಿಂದ ರೈಲ್ವೆ ಟ್ರ್ಯಾಕಿಗೆ ಬರ್ತೇವಲ್ಲ, ಆ ಹೆಸರು ರೆಕಾರ್ಡ್ ಅಲ್ಲಿ ಈಗಲೂ ಇರುವುದು ಮಂಗಳೂರು ಚೆರುವತ್ತೂರು ರಸ್ತೆ. ಚೆರುವತ್ತೂರು ತನಕ ಈ ಎಲ್ಲ ಗಾಡಿಗಳು ಅದು ಇದೆಲ್ಲ ಕೂಡ ವಸ್ತುಗಳು ಇಲ್ಲಿಂದ ಅಲ್ಲಿ ಹೋಗ್ತಿತ್ತು, ಅಲ್ಲಿಂದ ಇಲ್ಲಿ ಬರ್ತಾ ಇತ್ತು. ಅಲ್ಲಿ ಬಾರ್ಜ್ ಇತ್ತು. ಯಾವಾಗ ಹೈವೇ ಆಯ್ತು ಅದು ಅಲ್ಲಿ ಅದು ಸ್ಟಾಪ್ ಆಯ್ತು, ಎಲ್ಲವೂ ಕೂಡ ಎಲ್ಲ ಹೈವೇಯನ್ನು ಯೂಸ್ ಮಾಡ್ಲಿಕ್ಕೆ ಪ್ರಾರಂಭ. ಇದು ಮತ್ತೆ ಹಳೆ ವೈಭವ ಮತ್ತೆ ಬರ್ತದೆ ಉಳ್ಳಾಲಕ್ಕೆ.
Kotepura to Ullal sea face.
Bolar Bolar sea face
ಎಷ್ಟು ವರ್ಷದ ಪ್ರಾಜೆಕ್ಟ್
ಅದು ಸಿ ಎಸ್ ಝೆಡ್ ಅಪ್ರೂವಲ್ ಆಗಿದೆ ಸರ್.
ಅದು ಮಾಡ್ತಾ ಇದ್ದೀರಾ?
ಎಲ್ಲ
C R Z approval ಆಯ್ತಾ? ಸಿ ಆರ್ ಝೆಡ್ ಒಂದಲ್ಲಿ ಬರ್ತದೆ ಅದು.
ಟೆಂಡರ್ ಆಗ್ತದೆ ಈಗ, ಟೆಂಡರ್ ಒಪ್ಪಿಗೆ ಹೋಗಿ ಯಾವುದು ಅಲ್ಲ, ಅದಕ್ಕೆ maximum two years to two and half years.
ಸರ್? ಎಷ್ಟು ಎಷ್ಟು ವರ್ಷದ ಅದೇ ಸೇತುವೆ?
ಮಾಡಿದ್ರೆ ಒಂದು ವರ್ಷದಲ್ಲಿ ಆಗುತ್ತೆ.
ಆ ಬಟ್ಟಪಾಡಿ ರೋಡ್ ಒಂದು ಹೋಗಿತ್ತಲ್ಲ, ಅದು ಒಳ್ಳೆ
ಅದಕ್ಕೆ ಈಗಾಗಲೇ ನಮ್ದು ನೋಡಿ, ನಾವು ಇಡೀ ಸೌತ್ ಕೆನರಾದ ನಮ್ಮ ಕರಾವಳಿ ಪ್ರದೇಶದ ಕಡಲ್ ಕೊರತೆಗೆ ಕಳೆದ ಬಜೆಟ್ನಲ್ಲಿ ಇನ್ನೂರು ಕೋಟಿ ರೂಪಾಯಿ ಸೀಮಿತ ರಿಸರ್ವ್ ಆಗಿತ್ತು ಡಿಸಾಸ್ಟರ್ ಇದರಲ್ಲಿ. ಅದ್ರಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ಮಂಗಳೂರು ಮತ್ತು ಉಳಿದದ್ದು ಉಡುಪಿ ಮತ್ತು ಕಾರವಾರ ಅಂತ ಇತ್ತು. ಇಲ್ಲಿ ಎನ್ ಐ ಟಿ ಇಲ್ಲಿ ಎನ್ ಐ ಟಿ ಕೆ ಅವರೆಲ್ಲ ಅದು ಪ್ಲಾನ್ ಎಲ್ಲ ಮಾಡಿ ಅಲ್ಲಿ ಬೆಂಗಳೂರು ಕಳಿಸಿದಾಗ ಕೆಲವೊಂದು ಅವರು ಅದನ್ನು ಅಂಶಗಳನ್ನು ಗಮನ ತೆಕ್ಕೊಂಡು ಒಂದು ಕಿಲೋಮೀಟರ್ಗೆ ಹದಿಮೂರು ಕೋಟಿ ರೂಪಾಯಿ ಕೆಲವೊಂದು ಕಡೆ ಮಾಡಿದ್ದಾರೆ. ಅಲ್ಲಿ ಇಷ್ಟು ಅಗತ್ಯ ಉಂಟಾ? ಒಂದು ಕಿಲೋಮೀಟರ್ಗೆ ಹದಿಮೂರು ಕೋಟಿ ರೂಪಾಯಿ ಮಾಡೋ ಬದಲು ಅಲ್ಲಿ ಮನೆಗಳನ್ನು ಶಿಫ್ಟ್ ಮಾಡಿದ್ರೆ ಹೇಗೆ? ಯಾಕಂದ್ರೆ ಅದು ಕೆಲವರಿಗೆ ಪ್ರಾಕ್ಟಿಕಲ್ ನಾಲೆಜ್ ಇರ್ತದೆ, ಕೆಲವರಿಗೆ ಥಿಯರಿ ನಾಲೆಜ್ ಇರ್ತದೆ. ನಾನು ಕೂಡ ಚರ್ಚೆ ಮಾಡಿದ್ದೇನೆ. ನಾನು ಕೇಳಿದ್ದೆ, ನೀವು ಮನೆಗಳು ಶಿಫ್ಟ್ ಮಾಡಿದ್ರೆ ಮತ್ತೆ ಕೊರತೆ ಆಗಿ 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 ಮತ್ತೆ ಒಳಗೆ ಬಂದು ನೀರು ಬಂದೇ ಬರ್ತದಲ್ಲ ಆ ಇದರಲ್ಲಿ. ಮತ್ತೆ ಅದಕ್ಕೆ ಇಷ್ಟು ಇದೆ ಅಂತ ಒಂದು ನಾನು ಹೇಳಿದೆ, ನಿಮ್ಮದೇ ಇಂಜಿನಿಯರಿಂದ ಎಕ್ಸ್ಪರ್ಟಿಂದ ನೀವೇ
ಮತ್ತೆ ಪ್ರಸ್ತಾವನೆ ಕಳಿಸಿದಾರಲ್ಲ ಇನ್ನೂರು ಕೋಟಿ ರೂಪಾಯಿ.
ಅದೇ ಅದೇ ಇನ್ನೂರು ಕೋಟಿ ರೂಪಾಯಿ, ಟೂ ಹಂಡ್ರೆಡ್ ಕ್ರೋರ್ಸ್. ಅದಕ್ಕೆ ನಾನು ಹೇಳಿದ್ದೇನೆ ಅವರಿಗೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ, ನಿಮ್ಮದೇ ಟೆಕ್ನಿಕಲ್ ಎಕ್ಸ್ಪರ್ಟ್, ನಿಮ್ಮದೇ ಇಂಜಿನಿಯರಿಂದ ನಿಮ್ಮದೇ ಎಸ್ಟಿಮೇಟ್ ಮಾಡಿ ನಮ್ಗೆ ಕೆಲಸ ಆಗ್ಬೇಕಷ್ಟೇ. So they are doing that. Whether ಅದು ಅಷ್ಟು ಫೀಸಬಲ್, ಅದು ಅಷ್ಟು ಮಾಡೋದು ಸರಿ, ಅಥವಾ ಅದು ಹೆಚ್ಚು ಒಂದು ಕಿಲೋ ಹದಿಮೂರು ಕೋಟಿ ಬೇಕಾ ಅಂತೇಳಿ ಅವ್ರದ್ದೊಂದು ಇದಿದೆ, ಅಸಂಪ್ಷನ್ ಇದೆ. ಅದನ್ನು ಕ್ಲಾರಿ ಮಾಡ್ಲಿ ಕ್ಲಾರಿಟಿ ಮಾಡಲಿಕ್ಕೆ ನಿಮ್ಮದು ಎಕ್ಸ್ಪರ್ಟ್ ಇಂಜಿನಿಯರ್ ಮುಖಾಂತರ ಮಾಡಿಸಿ ಅದನ್ನು ಹೇಳಿದ್ದೇನೆ. ಇದ್ರ ಜೊತೆಯಲ್ಲಿ ನೋಡಿ, ಒಂದು ಒಂದೇ ಸಿಂಗಲ್ ಕ್ಯಾಬಿನೆಟ್ನಲ್ಲಿ ಸಿಂಗಲ್ ಕ್ಯಾಬಿನೆಟ್ನಲ್ಲಿ ಇನ್ನೂರ ಐವತ್ತು ಪ್ಲಸ್ ಅರವತ್ತು ಎರಡು ನೂರ ಮೂವತ್ತು ಒಂದೇ ಕ್ಷೇತ್ರಕ್ಕೆ ಒಂದೇ ಡಿಪಾರ್ಟ್ಮೆಂಟಿಂದ ಇದು ಸ್ಯಾಂಕ್ಷನ್ is an history, ಎಲ್ಲಿಯೂ ಆಗಲಿಲ್ಲ. ಕೋಟೆಪುರ ಅದು ಟೂ ಫಿಫ್ಟಿ, ಅದು ಸಿಕ್ಸ್ಟಿ ಟು. ಸೊ ಒಂದೇ ಒಂದೇ ಕ್ಯಾಬಿನೆಟ್ನಲ್ಲಿ ತ್ರೀ ಹಂಡ್ರೆಡ್ ಟೆನ್ ಕ್ರೋರ್ಸ್ ಒಂದೇ ಕಾನ್ಸ್ಟಿಟ್ಯೂನ್ಸಿಗೆ ಎರಡು ಬ್ರಿಡ್ಜಿಗೆ. ಹ್ಮ್.